ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಮಸ್ಕಾರ ದೋಸ್ತೋ ಅನ್ನುವ ಧ್ವನಿ ಈ ದೇಶದ ಮೂಲೆ ಮೂಲೆಗಳಲ್ಲೂ ಜನಪ್ರಿಯ ಆಗ್ತಾ ಇದೆ. ಪ್ರಭುತ್ವದಲ್ಲಿ ಚಳಿ ಹುಟ್ಟಿಸ್ತಾ ಇದೆ. ಅವರೇ ಧ್ರುವ್ ರಾಠಿ.
नमस्कार दोस्तों, देश में किसान एक बार फिर से सड़कों पर आ गए हैं प्रोटेस्ट करने के लिए। क्या हमारा देश तानाशाही की ओर गिरता जा रहा है? दिल्ली के चीफ मिनिस्टर अरविंद केजरीवाल को बिना मनी ट्रेल और बिना कन्विक्शन के अरेस्ट कर लिया गया। आपका पैसा चोरी हो गया है, देश की सारी पब्लिक का पैसा लूट लिया गया है। देश की सबसे बड़ी ऑपोजिशन पार्टी कांग्रेस कह रही है कि उनके बैंक अकाउंट्स को फ्रीज किया जा चुका है। क्या हमारे देश में डेमोक्रेसी खत्म हो चुकी है? ये एक बड़ा सीरियस सवाल है।
ಧ್ರುವ್ ರಾಠಿ ಎಂಬ 29 ವರ್ಷದ ಯುವಕ ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸಿದ್ದಾರೆ. ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೆ ಎಲ್ಲರ ಬಾಯಲ್ಲೂ ಧ್ರುವ್ ರಾಠಿ ಅನ್ನುವ ಹೆಸರೇ ಕೇಳ್ತಾ ಇದೆ. ಹಾಗಂತ ಈ ರಾಠಿ ಸಿನಿಮಾ ನಟ ಅಲ್ಲ, ನಿರ್ದೇಶಕ ಅಲ್ಲ, ಕ್ರಿಕೆಟರ್ ಅಲ್ಲ, ರಾಜಕಾರಣಿ ಅಲ್ಲ, ಬಿಡಿ ಟಿವಿ ಆಂಕರ್ ಕೂಡ ಅಲ್ಲ. ಮತ್ತೇನು ಅಂತೀರಾ? ಯೂಟ್ಯೂಬರ್, ಬರೇ ಯೂಟ್ಯೂಬರ್. ಆದರೆ ಈ ಯುವಕನ ಮಾತು, ಧ್ವನಿ, ಬಾಡಿ ಲ್ಯಾಂಗ್ವೇಜ್, ಕಂಟೆಂಟ್, ಧೈರ್ಯ, ಛಲ ದೇಶದ ಜನರನ್ನು ಮನಸೂರೆಗೊಳ್ತಾ ಇದೆ. ಯುವ ಸಮೂಹ ದೊಡ್ಡ ಸಂಖ್ಯೆಯಲ್ಲಿ ಈ ರಾಠಿಗೆ ಫಿದಾ ಆಗ್ತಾ ಇದೆ. ಬಿಜೆಪಿ IT cell ಅಂತೂ ಥರಗುಟ್ಟಿ ಹೋಗಿದೆ. ಜೂನ್ 4ರಂದು ನಾನು ಭಾರತಕ್ಕೆ ಬರ್ತೇನೆ ಅಂತ ಈ ಯುವಕ ಮತ್ತೆ ಹೇಳಿದ್ದಾರೆ. ಜೂನ್ 4 ಯಾಕೆ ಗೊತ್ತಾ? ಆವತ್ತು ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ದಿನಾಂಕ. ಈಗಿನ ಸರ್ವಾಧಿಕಾರಿ ಆಡಳಿತ ಹೋಗುತ್ತೆ, ಪ್ರಜಾತಂತ್ರ ಮರಳುತ್ತೆ ಎಂಬುದು ಈ ಮಾತಿನ ಅರ್ಥ. ಎಂಥ ಧೈರ್ಯ ನೋಡಿ. ತನ್ನ ಯೂಟ್ಯೂಬ್ನಲ್ಲಿ ಪೋಸ್ಟ್ ಮಾಡಿದ ನಿಮಿಷಗಳೊಳಗೆ ಲಕ್ಷಾಂತರ ವ್ಯೂಸನ್ನು ಪಡೆಯುವ ದೇಶದ ಏಕೈಕ ಯೂಟ್ಯೂಬರ್ ಧ್ರುವ್ ರಾಠಿ. 24 ಗಂಟೆಯೊಳಗೆ ಇವರ ಕಾರ್ಯಕ್ರಮ ಕೋಟಿ ವ್ಯೂಸನ್ನು ದಾಟ್ತಾ ಇದೆ. ಇದು ಕೂಡ ದಾಖಲೆ. 1 ಕೋಟಿ 60 ಲಕ್ಷ ಸಬ್ಸ್ಕ್ರೈಬರ್ ಹೊಂದಿರುವ ಧ್ರುವ್ ರಾಠಿಯ ಯೂಟ್ಯೂಬ್ನ ಇತ್ತೀಚಿನ ಕೆಲವು ವಿಡಿಯೋಗಳ ಝಲಕ್ ತೋರಿಸ್ತಾ ಇದ್ದೇನೆ. ಎಲೆಕ್ಟ್ರಾರಲ್ ಬಾಂಡ್ ಮತ್ತು ಡಿಕ್ಟೇಟರ್ಶಿಪ್ ಬಗ್ಗೆ ಅವರು ಕಳೆದ 10 ದಿನಗಳ ಒಳಗೆ 2 ಕಾರ್ಯಕ್ರಮ ಪ್ರಸಾರ ಮಾಡಿದರು. ಎರಡು 1 ಕೋಟಿ ವ್ಯೂಸನ್ನು ದಾಟಿ ಮುಂದುವರಿತಾ ಇದೆ. ಅವರ ಯಾವುದೇ ಕಾರ್ಯಕ್ರಮ 70 ಲಕ್ಷಕ್ಕಿಂತ ಕಡಿಮೆ ವ್ಯೂಸ್ ಪಡೆಯೋದು ಇಲ್ಲವೇ ಇಲ್ಲ.
ಒಂದು ರೀತಿಯಲ್ಲಿ IPLನಲ್ಲಿ ಲಕ್ನೋ ತಂಡದ ಬೌಲರ್ 21 ವರ್ಷದ ಮಾಯಾಂಕ್ ಯಾದವ್ ಹೇಗೆ ತನ್ನ ಬಿರುಗಾಳಿ ವೇಗದ ಎಸೆತಗಳಿಂದ ಎದುರಾಳಿಗಳಲ್ಲಿ ಬಿರುಗಾಳಿ ಎಬ್ಬಿಸಿದಾರೋ ಅಂಥದ್ದೇ ಭಯವನ್ನ ಪ್ರಧಾನಿ ಮತ್ತು ಪರಿವಾರದಲ್ಲಿ ಈ ಯುವಕ ಹುಟ್ಟಿಸಿದ್ದಾರೆ. ಹಾಗಂತ ಈ ರಾಠಿ ಹೊಸದೇನೂ ಹೇಳ್ತಾ ಇಲ್ಲ. ರಾಠಿ ಹೇಳುವುದನ್ನೇ ರವೀಶ್ ಕುಮಾರ್, ಪ್ರಸೂನ್ ಬಾಜ್ಪೇಯಿ, ಅಜಿತ್ ಅಂಜುಮ್, ಆಕಾಶ್ ಬ್ಯಾನರ್ಜಿ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಅವರೆಲ್ಲರಿಗಿಂತ ಭಿನ್ನವಾಗಿ ನಿರೂಪಿಸುವುದು ಮತ್ತು ಪ್ರಬಲ ಕಂಟೆಂಟ್ನೊಂದಿಗೆ ಹೇಳುವುದು ರಾಠಿ ವಿಶೇಷತೆ. ನೀವು ಅವರ ವಿಡಿಯೋವನ್ನು ತೆರೆದರೆ ಒಂದು ವಿಶೇಷ ಸೆಳೆತಕ್ಕೆ ಒಳಗಾಗ್ತೀರಿ. ಅವರ ವಿಡಿಯೋದಲ್ಲಿ ಮನೆ ಮಗನಂತಹ ಪ್ರೀತಿ, ಪ್ರಾಮಾಣಿಕತೆ ಕಾಣಿಸುತ್ತೆ. ಜೊತೆಗೆ ಮಾತಿನಲ್ಲಿಯ ವೇಗ ವೀಕ್ಷಕರನ್ನು ಹಿಡಿದಿಡುತ್ತೆ. ದೇಹ ಭಾಷೆಯು ಅತ್ಯಂತ ಆಕರ್ಷಕ.
नमस्कार दोस्तों, देश में किसान एक बार फिर से सड़कों पर आ गए हैं प्रोटेस्ट करने के लिए। क्या हमारा देश तानाशाही की ओर गिरता जा रहा है? दिल्ली के चीफ मिनिस्टर अरविंद केजरीवाल को बिना मनी ट्रेल और बिना कन्विक्शन के अरेस्ट कर लिया गया। आपका पैसा चोरी हो गया है, देश की सारी पब्लिक का पैसा लूट लिया गया है। देश की सबसे बड़ी ऑपोजिशन पार्टी कांग्रेस कह रही है कि उनके बैंक अकाउंट्स को फ्रीज किया जा चुका है। क्या हमारे देश में डेमोक्रेसी खत्म हो चुकी है? ये एक बड़ा सीरियस सवाल है।
2013ರಲ್ಲಿ ಯೂಟ್ಯೂಬ್ ಆರಂಭಿಸಿದ ಧ್ರುವ್ ರಾಠಿ ಕಳೆದ 11 ವರ್ಷಗಳಲ್ಲಿ 639 ವಿಡಿಯೋಗಳನ್ನು ಪ್ರಸಾರ ಮಾಡಿದ್ದಾರೆ ಮತ್ತು ಒಟ್ಟು 235 ಕೋಟಿಗೂ ಅಧಿಕ ವೀಕ್ಷಣೆಯನ್ನು ಅವೆಲ್ಲ ಪಡೆದಿವೆ. ಇದೂ ಒಂದು ದಾಖಲೆ. ಅಂದ ಹಾಗೆ ಹರಿಯಾಣದ ಜಾಟ್ ಸಮುದಾಯದ ಯುವಕ ಇಷ್ಟೊಂದು ಸಣ್ಣ ಅವಧಿಯಲ್ಲಿ ಮತ್ತು ಸಣ್ಣ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಎತ್ತರಕ್ಕೆ ಏರಲು ಏನು ಕಾರಣ? 12ನೇ ತರಗತಿವರೆಗೆ ಹರಿಯಾಣದಲ್ಲಿ ಶಿಕ್ಷಣ ಪಡೆದ ರಾಠಿ ಆ ಬಳಿಕ ಉನ್ನತ ವ್ಯಾಸಂಗಕ್ಕಾಗಿ ಜರ್ಮನಿಗೆ ಹೋದರು. ಅಲ್ಲಿ BE mechanical engineer ಮತ್ತು ಮಾಸ್ಟರ್ಸ್ ಇನ್ ರಿನ್ಯೂವಲ್ ಎನರ್ಜಿಯಲ್ಲಿ PG ಶಿಕ್ಷಣ ಪಡೆದರು. 2021ರಲ್ಲಿ ತನ್ನ ಗೆಳತಿ ಜರ್ಮನಿಯ ಜೂಲಿಯನ್ನು ವಿವಾಹವಾದರು. ಹಾಗಂತ ಅವರ ಯಾವುದೇ video ನೋಡಿದ್ರೂ ಅದರ ಹಿಂದೆ ಅಧ್ಯಯನ, ಶ್ರಮ ಎದ್ದು ಕಾಣುತ್ತೆ. video ತಯಾರಿಸುವುದಕ್ಕೆ ಕನಿಷ್ಠ ಅವರು ಒಂದು ವಾರ ತೆಗೆದುಕೊಳ್ತಾರೆ. ಇದರಲ್ಲಿ ಅರ್ಧದಷ್ಟು ದಿನಗಳನ್ನು ವಿಷಯದ ಮೇಲಿನ ಅಧ್ಯಯನಕ್ಕೆ ಮೀಸಲಿಡ್ತಾರೆ. ಆರಂಭದಲ್ಲಿ ಅವರು ತನ್ನ ಐಫೋನ್ನಲ್ಲಿ ಸ್ವತಃ ರೆಕಾರ್ಡ್ ಮಾಡ್ತಾ ಇದ್ರಂತೆ, ಎಡಿಟ್ ಮಾಡ್ತಾ ಇದ್ರಂತೆ ಮತ್ತು ಆ ಬಳಿಕ ಪ್ರಸಾರ ಮಾಡ್ತಾ ಇದ್ರಂತೆ. ಆದರೆ ಈಗ ಅವರ ಜೊತೆ 5-6 ಮಂದಿಯ ತಂಡ ಕೆಲಸ ಮಾಡ್ತಾ ಇದೆ. ಇವರಲ್ಲಿ ಸಂಶೋಧಕರು, ವಿಷಯ ತಜ್ಞರು ಇದ್ದಾರೆ.
ಇವತ್ತು ಅವರ ಒಂದೊಂದು ಕಾರ್ಯಕ್ರಮಕ್ಕೂ ಲಕ್ಷಾಂತರ ರೂಪಾಯಿ ಜಾಹೀರಾತಿನ ಮೂಲಕ ಹರಿದು ಬರ್ತಾ ಇದೆ. ಇವತ್ತು ಅವರ ವಿಡಿಯೋಗಳಿಗೆ ಕಂಪನಿಗಳು, ಹೋಟೆಲ್ಗಳು, ಪರ್ಯಾಯ ಮಾಧ್ಯಮಗಳು ಪ್ರಾಯೋಜಕತ್ವವನ್ನು ನೀಡ್ತಾ ಇವೆ. ಅವರು ಯೂಟ್ಯೂಬ್ ಚಾನೆಲ್ ಅಲ್ಲದೆ ವ್ಲಾಗ್ಸ್ ಮತ್ತು ಶಾರ್ಟ್ಸ್ಗಳನ್ನು ಮಾಡ್ತಾರೆ. ಚಾಟ್ GPT ಅಂತ ಕೋರ್ಸ್ಗಳನ್ನು ಮಾಡ್ತಾರೆ. ಕುಕ್ಕು FM ರೀತಿಯ ಹಲವು ಪ್ಲಾಟ್ಫಾರ್ಮ್ಗಳಿಗೆ ಪಾಡ್ಕಾಸ್ಟ್ ಮಾಡ್ತಾರೆ. ಇನ್ನೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವ ಅವರಿಗೆ ಈಗ ಹಣಕ್ಕೆ ಬರವಿಲ್ಲ. ನಿಜವಾಗಿ ಸತ್ಯ ಹೇಳದ ಮತ್ತು ಪ್ರಭುತ್ವದ ಆಲಾಪನೆ ಮಾಡ್ತಾ ಇರುವ ಮುಖ್ಯವಾಹಿನಿಯ TV ಚಾನೆಲ್ಗಳೇ ರಾಠಿಯ ಜನಪ್ರಿಯತೆಗೆ ಪರೋಕ್ಷ ಕಾರಣ ಎಂದೇ ಹೇಳಬೇಕು. ಜನರು ಸತ್ಯ ಹೇಳುವವರನ್ನು ಬಯಸ್ತಾ ಇದ್ರು. ಪ್ರಭುತ್ವದ ಸುಳ್ಳು ದೌರ್ಜನ್ಯಗಳ ಬಗ್ಗೆ ಮುಲಾಜು ಇಲ್ಲದೆ ಮಾತಾಡುವವರನ್ನು ಕಾಯ್ತಾ ಇದ್ರು. ಚಾನೆಲ್ ಆಂಕರ್ಗಳು ಇದರಲ್ಲಿ ದಯನೀಯ ವೈಫಲ್ಯ ಕಂಡಾಗ ಜನರು ರಾಠಿಯತ್ತ ವಾಲಿದ್ರು. ಇವತ್ತು ಹಿಂದಿ, ಇಂಗ್ಲಿಷ್ ಸಹಿತ ಯಾವುದೇ ಚಾನೆಲ್ಗಳ ಯೂಟ್ಯೂಬ್ಗಳಿಗೆ ಇಲ್ಲದ ಚಂದಾದಾರಿಕೆ ರಾಠಿಯ ಯೂಟ್ಯೂಬ್ಗೆ ಇದೆ. ಧ್ರುವ್ ರಾಠಿಯ ಯೂಟ್ಯೂಬ್ಗೆ ಸಿಗುವ ವ್ಯೂಸ್ನ ಕಾಲು ಭಾಗವು ಹಿಂದಿ, ಇಂಗ್ಲಿಷ್ ಚಾನೆಲ್ಗಳ ಕಾರ್ಯಕ್ರಮಗಳಿಗೆ ಇವತ್ತು ಸಿಗ್ತಾ ಇಲ್ಲ. ಅತ್ಯಂತ ಸ್ಫುಟವಾದ ಮತ್ತು ನಿರರ್ಗಳವಾದ ಹಿಂದಿ ಭಾಷೆಯಲ್ಲಿ ಧ್ರುವ್ ರಾಠಿ ಆಡುವ ಮಾತುಗಳು ಹಿಂದಿ ರಾಜ್ಯಗಳಲ್ಲಿ ತಲ್ಲಣವನ್ನೇ ಸೃಷ್ಟಿಸ್ತಾ ಇದೆ. ಹಿಂದಿಯನ್ನು ಅಷ್ಟಾಗಿ ಹಚ್ಚಿಕೊಳ್ಳದ ದಕ್ಷಿಣ ಭಾರತದಲ್ಲೂ ಈ ಯುವಕ ಕೋಟ್ಯಂತರ ಅಭಿಮಾನಿಗಳನ್ನು ಪಡ್ಕೊಂಡಿದ್ದಾರೆ. ಹೀಗಿರುತ್ತಾ ಅವರು ಸೃಷ್ಟಿಸಿದ ಹವಾ ಎಂಥದು ಅನ್ನೋದನ್ನು ನೀವೇ ಊಹಿಸಿ. ಇದು ಆಳುವ ವರ್ಗದಲ್ಲಿ ನಡುಕ ಹುಟ್ಟಿಸದೇ ಇರಲು ಸಾಧ್ಯವೇ ಇಲ್ಲ. ಕೆಲವು ಝಲಕಗಳು ಇಲ್ಲಿವೆ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.